Hi guys, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಸಡನ್ನಾಗೆ ಪ್ಲ್ಯಾನ್ ಮಾಡ್ಕೊಂಡು ಶೂಟ್ ಮಾಡ್ತಿರೋಂಥ ವ್ಲಾಗ್. ಒಬ್ಬಳೇ ಇದ್ದೀನಿ ಮನೆಯಲ್ಲಿ. ಇವಾಗ ಮಾರ್ನಿಂಗ್ ಟೈಮ್ ಒಂದು ಎಂಟು ಗಂಟೆ ಆಗಿರ್ಬೋದು. ಎದ್ದೊಂದು ತರ್ಟಿ ಮಿನಿಟ್ಸೇ ಆಯಿತು. ಇನ್ನೂ ಫ್ರೆಶ್ ಅಪ್ ಏನೂ ಆಗಿಲ್ಲ. ಒಬ್ಬಳೇ ಯಾಕಿದ್ದೀನಿ ಅಂದರೆ ರಂಜಿತ್ ಕೆಲಸದ ಮೇಲೆ ಮುಂಬೈಗೆ ಹೋದರು. Early morning three thirty three ಫಾರ್ಟಿಯಾಗಿ ಅವ್ರ ಮನೆ ಬಿಟ್ಟಿದ್ದು. ಆಲ್ರೆಡಿ ಮುಂಬೈಗೂ ಕೂಡ ರೀಚ್ ಆಗಿದ್ರು ರೀಚ್ ಆಗಿದ್ದಾರೆ. ಕಾಲ್ ಮಾಡಿದ್ದೆ ನಾನು ಇವಾಗ, ಒಂದು ಏಯ್ಟ್ ಅಷ್ಟೊತ್ತಿಗೆಲ್ಲ ರೀಚ್ ಆಗಿದ್ದರು. ನಾಳೆ ನೈಟ್ ಫ್ಲೈಟ್ ಇರೋದು ಅವ್ರಿಗೆ ರಿಟರ್ನ್ ಬೆಂಗಳೂರಿಗೆ. ನಾಳೆ ನೈಟ್ ಅವ್ರ ಮನೆಗೆ ರೀಚ್ ಆಗೋ ಅಷ್ಟರಲ್ಲಿ ಒಂದು ನೈಟ್ ಒಂದು ಟೆನ್ ತರ್ಟಿ ಲೆವೆನ್ ಆಗ್ಬೋದು ಅಂತ ಅನ್ಕೋತೀನಿ. ಅಲ್ಲಿವರೆಗೂ ಇವತ್ತು ಡೇ ಫುಲ್ಲು, ನಾಳೆ ಡೇ ಫುಲ್ಲು ಒಬ್ಬಳೇ ಇರಬೇಕು ಮನೆಯಲ್ಲಿ. ಅದಕ್ಕೆ ನಾನು ವ್ಲಾಗ್ ಮಾಡೋಣ, ಒಬ್ಬಳೇ ಇದ್ದಾಗ ನನ್ನ ದಿನ ಹೇಗಿರುತ್ತೆ ನೋಡೋಣ. ಅಟ್ಲೀಸ್ಟ್ ವ್ಲಾಗ್ ಮಾಡ್ತಿದ್ರೆ ನನಗೂ ಕೂಡ ಮೈಂಡ್ ಒಂದು ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ವ್ಲಾಗ್ ಆದರೂ ಮಾಡೋಣ ಅಂತ ಅಂದ್ಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾಳೆ ಒಬ್ಬಳೇ ಹೇಗಿರ್ತೀನಿ ಮನೇಲಿ ಅಂತ ನೋಡಬೇಕು. ಭಯ ಆ ಥರ ಎಲ್ಲ ಏನಿಲ್ಲ. ಅಂದರೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಾಗಿಂದನೂ ಒಬ್ಬಳೇ ಫಸ್ಟ್ ಟೈಮ್ ಇರೋದು. ಡೇ ಟೈಮ್ ಇರ್ತೀನಿ, ಏನು ಕಷ್ಟ ಆಗಲ್ಲ. ಬಟ್ ನೈಟ್ ಟೈಮ್ ಸ್ವಲ್ಪ ಕಷ್ಟ ಆಗುತ್ತೆ. ಎಂಥವ್ರಿಗೂ ಸ್ವಲ್ಪ ಭಯ ಇರುತ್ತೆ ಅಲ್ವಾ? ಏನೋ ಒಂಥರ ನಿದ್ದೆನೂ ಬರಲ್ಲ ಒಬ್ಬಳೇ ಇದ್ದಾಗ. ಒಂದು ಸತಿ ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ರಂಜಿತ್ ಯಾವುದೋ ಮದುವೆಗೆ ಹೋಗಿದ್ರು ಅಂತ ಹೇಳಿದ್ದೆ ಅಲ್ವಾ, ಅವ್ರು ಹೋಗಿ ಒಂದು ಗಂಟೆಗೆ ಬಂದಿದ್ದು ಮನೆಗೆ. ಒಂದು ಗಂಟೆವರೆಗೂ ಅವತ್ತು ನೈಟ್ ನನಗೆ ನಿದ್ದೆನೇ ಮಾಡೋಕ್ಕಾಗ್ತಿರ್ಲಿಲ್ಲ. ಅದು ಎಕ್ಸ್ಪೀರಿಯನ್ಸ್ ಫಸ್ಟ್ ಟೈಮ್ ಆಗಿದ್ದಿದ್ದು. ಸೊ ಇವತ್ತು ಹೇಗಿರುತ್ತೆ ನೋಡಬೇಕು. ಎಲ್ಲೇ ಹೋದ್ರೂ ಅವರು ನೈಟ್ ಎಷ್ಟೊತ್ತಾದರೂ ಬಂದುಬಿಡ್ತಿದ್ರು, ಯಾವುದೇ ಈವೆಂಟ್ಸ್ಗೆ ಹೋಗಲಿಲ್ಲ, ಯಾವುದೇ ಕೆಲಸದ ಮೇಲೆ ಹೊರಗಡೆ ಹೋದ್ರೂ. ಬಟ್ ಈ ಸರಿ ಏನೂ ಮಾಡೋಕ್ಕಾಗಲ್ಲ, ವರ್ಕ್ ಬಂದಾಗ ಹೋಗಲೇಬೇಕಾಗುತ್ತೆ. ಮೀಟಿಂಗ್ ಇದೆ ಅವ್ರಿಗೆ ಇಂಪಾರ್ಟೆಂಟ್, ಅದಕ್ಕೆ ಮುಂಬೈಗೆ ಹೋಗಿದ್ದಾರೆ. ಒಂದು ಕಡೆ ಪ್ರೌಡ್ ಫೀಲ್ ಆಗುತ್ತೆ ಅವ್ರ ವರ್ಕ್ ಮೇಲೆ ಹೊರಗಡೆ ಹೋಗಿ ಮುಂಬೈಗೆ ಹೋಗಿರೋದು. ಒಂದು ಕಡೆ ಇವತ್ತು ನಾಳೆ ಹೇಗಿರೋದು ಒಬ್ಬಳೇ ಅಂತಂದು ಅನಿಸುತ್ತೆ. ಮುಂಚೆ ಎಲ್ಲ ಅಭ್ಯಾಸ ಇದೆ, ಬಟ್ ಮದುವೆ ಆದಾಗಿಂದ ಅಭ್ಯಾಸ ಇಲ್ಲ ಅಲ್ವಾ ಒಬ್ಬಳೇ ಇರೋದು. ನೋಡಬೇಕು ಹೇಗಿರುತ್ತೆ ಅಂತ. ಅಮ್ಮ ಮನೆಗೆ ಹೋಗೋಣ ಅಂತಂದ್ರೂ ಕಷ್ಟ, ಇಲ್ಲಿಂದ ಮತ್ತೆ ಜರ್ನಿ ಎಲ್ಲ ಬೇಡ, ಏಯ್ತ್ ಮಂತಲ್ಲಿ ಸುಮ್ಮನೆ ಯಾಕೆ, ಜಾಸ್ತಿ ಏಯ್ತ್ ಮಂತ್ ನೈನ್ತ್ ಮಂತಲ್ಲಿ ಟ್ರಾವೆಲ್ ಮಾಡಬಾರ್ದು. ಸೊ ಹಂಗಾಗಿ ಬೇಡ ಅಂತ ಅಂದ್ಕೊಂಡೆ. ಇರಲಿ, ಮನೆಯಲ್ಲೇ ನನಗೇನು ಕಂಫರ್ಟಬಲ್ ಇರುತ್ತೆ, ಆರಾಮಾಗಿ ಇರ್ಬೋದು. ರಂಜಿತ್ತು ನೀನು ಏನೇನು ಬೇಕೋ ವೆಜಿಟೇಬಲ್ಸ್ ಆಗಿರ್ಬೋದು ಮನೆಗೆ ಪ್ರತಿಯೊಂದೂ ನಿನ್ನೆ ನೈಟೇ ತಂದು ಕೊಟ್ಟಿದ್ದಾರೆ. ಇನ್ನೂ ಏನಾದರೂ ಬೇಕು ಅಂತಂದರೆ ಆರ್ಡ್ರ್ ಮಾಡ್ಕೋ, ಆರಾಮಾಗಿರು, ಆದರೆ ಕುಕ್ ಮಾಡ್ಕೊಂಡು ತಿನ್ನು, ಇಲ್ಲ ಏನಾದರೂ ಆರ್ಡ್ರ್ ಮಾಡ್ಕೊಂಡು ತಿನ್ನು ಅಂತ ಎಲ್ಲ ನೀಟಾಗಿ ಹೇಳಿ ಹೋದರು. ಆದರೆ ಏನೋ ಒಂಥರ ಅನಿಸ್ತಿದೆ. ಇರಲಿ, ನೋಡೋಣ ಇವತ್ತು ನಾಳೆ ಹೇಗಿರುತ್ತೆ ಅಂತ. ನಂದು ಮೋಸ್ಟ್ ಆಫ್ the time ಇವತ್ತು ನಾಳೆ ಹೇಗೆ ಕಳೆಯುತ್ತೆ ಅಂತಂದರೆ ನನ್ನ ಪ್ರಕಾರ ರಾಧಾಕೃಷ್ಣ ಎಪಿಸೋಡ್ಸ್ ನೋಡೋದ್ರಲ್ಲೇ. Because the last ವ್ಲಾಗಲ್ಲೇ ಹೇಳ್ದಂಗೆ ನಾನು ಆ ಸೀರೀಸ್ನ ನೋಡ್ತಾ ಇದ್ದೀನಿ.
ಚೆನ್ನಾಗಿ ಅನಿಸುತ್ತೆ, ಒಳ್ಳೆ ಪಾಸಿಟಿವ್ ಫೀಲ್ ಮನೆಯಲ್ಲಿ ಅದನ್ನು ನೋಡ್ತಾ ಇದ್ದರೆ. ಅದಕ್ಕೆ ಅದನ್ನು ನೋಡ್ತಾ ಟೈಮ್ ಸ್ಪೆಂಡ್ ಮಾಡ್ತಿರ್ತೀನಿ. ಇವಾಗ ಬ್ರೇಕ್ಫಾಸ್ಟ್ ಏನಾದರೂ ಮಾಡ್ಕೋಬೇಕು. ನಂಗೆ ನಿನ್ನೆ ನೈಟಿಂದನೂ ದಾಲು ಮತ್ತು ರೈಸ್ ತಿನ್ನಬೇಕು ಅಂತ ಅನಿಸಿದೆ. ನನಗೆ ಮಾರ್ನಿಂಗೇ ಏನೋ ಅನ್ನ ಸಾಂಬಾರು ತಿನ್ನೋಕ್ಕೆ ಆಗಲ್ಲ, ಆ ಥರ ಎಲ್ಲ ಏನಿಲ್ಲ. ನಾನು ಮಾರ್ನಿಂಗ್ ಮಾರ್ನಿಂಗ್ ಮುದ್ದೆನೂ ಕೂಡ ತಿಂದಿದ್ದೀನಿ, ನೀವೇ ನೋಡಿರ್ತೀರ ಅಮ್ಮ ಮನೆಗೆ ಹೋದಾಗೆಲ್ಲ. ನನಗೆ ಅನ್ನ ಸಾಂಬಾರೇ ಕಂಫರ್ಟ್ ಫುಡ್ಡು ಬ್ರೇಕ್ಫಾಸ್ಟ್ಗಿಂತ. ಹೆಂಗೋ ನಾನು ತಿನ್ನೋದೊಂದು ನೈನ್ ಅದೇ ಆಗುತ್ತೆ. ಅಷ್ಟೊತ್ತಿಗೆ ದಾಲ್ ಮಾಡಿಕೊಂಡು ರೈಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದೇ ದಾಲ್ ಮಧ್ಯಾಹ್ನಕ್ಕೂ ಆಗೋ ಥರ ಮಾಡಿಕೊಂಡ್ರೆ ಮಧ್ಯಾಹ್ನಕ್ಕೆ ಬೇಕಾದರೆ ಚಪಾತಿ ಇಲ್ಲ ಬೇರೆ ಏನಾದರೂ ಮಾಡ್ಕೋಬೋದು, ನೈಟ್ ಬೇಕಾದರೆ ಏನಾದರೂ ನೋಡ್ಕೊಳ್ಳೋಣ, ಈ ಥರ ಅಂದ್ಕೊಂಡಿದ್ದೀನಿ. ಇವಾಗ ಫ್ರೆಶ್ ಅಪ್ ಆಗಿ ಎಲ್ಲನೂ ರೆಡಿ ಮಾಡ್ಕೋಬೇಕು. Yeah guys, welcome back to my YouTube channel.
And ತುಂಬ ಜನ ನಾನು ರೆಸಿಪಿ ವ್ಲಾಗ್ ಶೂಟ್ ಮಾಡಿದೆ, ಜಸ್ಟ್ ಇವತ್ತಿನ ಬ್ರೇಕ್ಫಾಸ್ಟ್ಗೆ ಇದನ್ನು ಮಾಡ್ಕೊಂಡಿದ್ದೆ, ಇವತ್ತು ಊಟಕ್ಕೆ ಇದನ್ನು ಮಾಡ್ಕೊಂಡಿದ್ದೆ ಅಂತ ಹೇಳಿದಾಗ ನೀವು ಅಕ್ಕ ಪ್ಲೀಸ್ ನನಗೆ ರೆಸಿಪಿ ಕೂಡ ಹೇಳ್ಕೊಡಿ ಅಂತ ಎಷ್ಟು ನೀಟಾಗಿ ಕೇಳ್ತಿರೋ ಏನೋ, ಫ್ಯಾಮಿಲಿ ಮೆಂಬರ್ಸ್ ಗೊತ್ತಿಲ್ದಿದ್ದು ಕೇಳ್ತಾರಲ್ಲ ಆ ರೀತಿ. ನಾನು ತರಕಾರಿ ಸಾಂಬಾರ್ದು ಮಾಡಿದಾಗ ಒಬ್ಬರು ರೆಸಿಪಿ ಕೇಳಿದರು. ಅಪ್ಕಮಿಂಗ್ ಡೇಸಲ್ಲಿ ನಾನು ಸಾಂಬಾರನ್ನ ಮಾಡಿದಾಗ ಖಂಡಿತ ನಿಮಗಾಗಿ ಶೂಟ್ ಮಾಡಿ ಶೇರ್ ಮಾಡ್ಕೊತೀನಿ ಯಾವ ರೀತಿ ನಾನು ಮಾಡ್ತೀನಿ ಅಂತ. ಒಂದೊಂದು ಸತಿ ಒಂದೊಂದು ಥರ ಮಾಡ್ತೀನಿ, ಒಂದು ಸತಿ ಮಸಾಲೆ ರುಬ್ಬಿ ಮಾಡ್ತೀನಿ, ಕೆಲವೊಂದು ಟೈಮ್ ಹಂಗೆ ಪ್ಲೇನಾಗಿ ಬೇಳೆ ಹಾಕ್ಕೊಂಡು ಮಾಡ್ತೀನಿ. ಇವತ್ತು ದಾಲ್ನ ಮಾಡ್ಕೊತಿದ್ನಲ್ಲ, ಇದ್ರದ್ದೇನು ರೆಸಿಪಿ ಶೂಟ್ ಮಾಡಲಿಲ್ಲ. ಫಸ್ಟಿಗೆ ಬೇಳೆ ಬೇಯಿಸ್ಕೊಂಡು ಅಟ್ ಲಾಸ್ಟಿಗೆ ಒಗ್ಗರಣೆ ಮಾಡ್ಕೊಳ್ಳೋದಷ್ಟೇ. ಒಗ್ಗರಣೆಗೆ ಸ್ವಲ್ಪ ಆನಿಯನ್ನು, ಚಿಲ್ಲಿ, ಟೊಮೊಟೊ ಇದು ಸುಮಾರು ಹಾಕ್ಕೊಳ್ಳೋದಿರುತ್ತೆ. ಇದು ನಾನು ಇನ್ ಡೀಟೇಲ್ಡಾಗೆ ಯಾವುದಾದ್ರೂ ವ್ಲಾಗಲ್ಲಿ ಮತ್ತೆ ಅಪ್ಕಮಿಂಗ್ ಡೇಸಲ್ಲಿ ಏನಾದರೂ ಮಾಡಬೇಕು ಅಂತ ಅನಿಸ್ದಾಗ ಮಾಡಿಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ದಾಲು ಮತ್ತು ರೈಸು ಒಳ್ಳೆ ಕಾಂಬಿನೇಷನ್, ತುಂಬ ಚೆನ್ನಾಗಿರುತ್ತೆ. ಚಪಾತಿನೂ ಚೆನ್ನಾಗಿರುತ್ತೆ. ಒಟ್ನಲ್ಲಿ ದಾಲ್ ಅಂತ ಬಂದರೆ ತುಂಬ ಚೆನ್ನಾಗಿರುತ್ತೆ ಯಾವುದಕ್ಕೆ ಆದರೂ ಕಾಂಬಿನೇಷನ್ನು. ನನಗೆ ಆಗಿರ್ಬೋದು, ರಂಜಿತ್ಗೆ, ಇಬ್ರಿಗೂ ದಾಲ್ ಫೇವ್ರೇಟ್. ಪ್ರೀವಿಯಸ್ ಡೇ ನಾವು ಗೀ ರೈಸ್ ತಂದಿದ್ವಿ ಆಯಿತಾ. ಆ ಗೀ ರೈಸ್ಗೆ ದಾಲ್ ಕೊಟ್ಟಿದ್ದರು ಪ್ರೀವಿಯಸ್ ಡೇ ನೈಟು. ಅದನ್ನು ತಿಂದಿದ್ದಾದಮೇಲೆ ನನಗೆ ನಾನು ದಾಲ್ ಮಾಡಿಕೊಂಡು ರೈಸ್ ಜೊತೆ ತಿನ್ನಬೇಕು ಅಂತ ಕ್ರೇವಿಂಗಾಗಿ ಇವತ್ತು ಮಾಡ್ಕೊಂಡು ತಿಂದಿದ್ದಾಯಿತು. ಆ್ಯಂಡ್ ಈವ್ನಿಂಗು ತುಂಬ ದಿನ ನನ್ನ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿಂದ ಇಪ್ಪಿ ತಿಂದೇ ಇಲ್ಲ ಅನಿಸುತ್ತೆ, ಯಾಕೋ ತುಂಬ ಕ್ರೇವಿಂಗ್ ಆಗ್ತಾಯಿತ್ತು. ಅದಕ್ಕೆ ಇಪ್ಪಿ ನೂಡಲ್ಸ್ ಕೂಡ ಮಾಡ್ಕೊಂಡು ತಿಂದೆ. ದಯವಿಟ್ಟು ಕಮೆಂಟ್ ಮಾಡಬೇಡಿ ಈ ಟೈಮಲ್ಲಿ ಇಪ್ಪಿ ತಿನ್ನಬಾರ್ದು ಅಂತ. ಲಾಸ್ಟ್ ಟೈಮ್ ನಾನು ಮ್ಯಾಗಿದು ಜಸ್ಟ್ ಒಂದು ಕ್ಲಿಪ್ಪಿಂಗ್ ಹಾಕಿದ್ಕೇ ಅಕ್ಕ ಮ್ಯಾಗಿ ತಿನ್ನಬಾರ್ದು ಪ್ರೆಗ್ನೆನ್ಸಿಯಲ್ಲಿ ಅಂತ ಹೇಳಿದ್ರಿ. ನಾನು ತಿನ್ನಲ್ಲ, ಒಂದೇ ಒಂದು ಸತಿ ಕ್ರೇವಿಂಗ್ ಆದಾಗ ತಿಂದರೆ ಏನಾಗಲ್ಲ ಅಂತ ಅನಿಸಿ ಚಿಕ್ಕ ಪ್ಯಾಕೆಟ್ ಬರುತ್ತಲ್ಲ ಫೋರ್ಟೀನ್ ಫಿಫ್ಟೀನ್ ರುಪೀಸ್ದು ಸ್ಮಾಲ್ ಪ್ಯಾಕೆಟ್ದೇ ಮಾಡ್ಕೊಂಡು ತಿಂದೆ. ನಾನು ಆಲ್ರೆಡಿ ಹೇಳಿದ್ದೀನಿ ನಿಮ್ಮ ಜೊತೆ ಪ್ರೆಗ್ನೆನ್ಸಿ ಕ್ರೇವಿಂಗ್ಸ್ ಅಂತ ಏನು ಅಂಥದ್ದಿಲ್ಲ, ಬಟ್ ಸಣ್ಣ ಪುಟ್ಟ ಈ ಥರ ಏನಾದರೂ ತಿನ್ನಬೇಕು ಅನ್ನಿಸ್ದಾಗ ಅದು ತಿನ್ನಲಿಲ್ಲ ಅಂದರೆ ನಿಜವಾಗ್ಲೂ ಸಮಾಧಾನ ಆಗಲ್ಲ. ಹಾಗಾಗಿ ನಾನು ಪ್ರೀವಿಯಸ್ ಡೇನೇ ಏನೋ ಆರ್ಡ್ರ್ ಮಾಡೋದಿತ್ತು, ಆರ್ಡ್ರ್ ಮಾಡ್ಕೊಂಡಿದ್ದಾಗ ಇಪ್ಪಿ ಕೂಡ ಆರ್ಡ್ರ್ ಮಾಡ್ಕೊಂಡಿದ್ದೆ ಒಂದು ಪ್ಯಾಕೆಟು, ಅದನ್ನು ಇವತ್ತು ಮಾಡ್ಕೊಂಡು ತಿಂದಿದ್ದಾಯಿತು. ಟಿ ವಿಲಿ ರಾಧಾಕೃಷ್ಣ ಪ್ಲೇ ಮಾಡಿಬಿಟ್ಟು ರಾಧಾಕೃಷ್ಣ ನೋಡಿಕೊಂಡು ಮ್ಯಾಗಿ ತಿಂತ ಎಂಜಾಯ್ ಮಾಡಿದೆ. ಅದಾದಮೇಲೆ ತುಂಬ ಹೊತ್ತು ಕುತ್ಕೊಂಡು ನೋಡೋಕ್ಕಾಗಲ್ಲ, ಸ್ವಲ್ಪ ಬ್ಯಾಕ್ ಪೇನ್ ಬರುತ್ತೆ ಅಲ್ವ, ಅದಕ್ಕೆ ಆರಾಮಾಗಿ ಅಲ್ಲೇ ಸೋಫಾ ಮೇಲೆ ಮಲ್ಕೊಂಡು ಸುಮಾರು ಹೊತ್ತು ನೋಡಿದೆ ರಾಧಾಕೃಷ್ಣ. ಅದಾದಮೇಲೇನೋ ನಮ್ಮಮ್ಮ ಒಂದು ಸತಿ ಕಾಲ್ ಮಾಡಿದ್ರು ಅಂತ ಅನಿಸುತ್ತೆ ಮಿಡಲಲ್ಲಿ. ಅವಾಗ ಅವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡಿ ಮತ್ತೆ ನಾನು ರೂಮ್ಗೆ ಹೋಗಿ ರೂಮಲ್ಲಿ ಮೊಬೈಲಲ್ಲಿ ನೋಡ್ತಾ ಮಲ್ಕೊಬಿಟ್ಟೆ. ಈ ಟೈಮಲ್ಲಿ ನಿಜವಾಗ್ಲೂ ಒಳ್ಳೆ ಸೀರೀಸೇ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಅನಿಸುತ್ತೆ.
ನಾನು ಯಾವುದೇ ಸೀರಿಯಲ್ಸ್ ನೋಡ್ತಿರ್ಲಿಲ್ಲ ಮುಂಚೆ ಎಲ್ಲನೂ, ಬಟ್ ರಾಧಾಕೃಷ್ಣ ತುಂಬಾ ಚೆನ್ನಾಗಿದೆ. ಆಲ್ರೆಡಿ ಒಬ್ಬರು ಕೂಡ ಹೇಳಿದ್ರಿ, ನಾನು ಆಲ್ರೆಡಿ ಫುಲ್ ಎಪಿಸೋಡ್ ನೋಡಿ ಮತ್ತೆ ಹೊಸ್ದಾಗಿ ಅಂದರೆ ಸೆಕೆಂಡ್ ಟೈಮ್ ಸ್ಟಾರ್ಟಿಂಗಿಂದ ನೋಡ್ತಿದ್ದೀನಿ ಅಂತ. ನೆಕ್ಸ್ಟ್ ಡೇ ಮತ್ತೆ ನಾನು ಎದ್ದಿದ್ದ ಎದ್ದಿದ್ದೇ ಲೇಟ್ ಆಯಿತು. ಎದ್ದಿದ ತಕ್ಷಣ ಫ್ರೆಶ್ ಅಪ್ ಆಗಿಬಿಟ್ಟು ಡೈರೆಕ್ಟ್ ಬ್ರೇಕ್ಫಾಸ್ಟೇ ಮಾಡೋಣ ಅಂತ ಅಂದ್ಬಿಟ್ಟು ಬೇಗ ಆಗೋ ಥರ ಅವಲಕ್ಕಿ ಮಾಡ್ಕೊತಾ ಇದ್ದೆ. ಅದ್ರ ಜೊತೆ ನನಗೆ ಸಿಹಿ ಅವಲಕ್ಕಿನೂ ಸ್ವಲ್ಪ ಇಷ್ಟ ಆಗುತ್ತೆ, ಅದಕ್ಕೆ ಬೆಲ್ಲ ಕಾಯಿ ಎಲ್ಲ ಹಾಕ್ಕೊಂಡು ತಿನ್ನೋದು. ಯೂಶ್ವಲಿ ಸಕ್ಕರೆ ಹಾಕ್ತಾರೆ, ಬಟ್ ನಂಗೆ ಸಕ್ಕರೆ ಅಷ್ಟು ಇಷ್ಟ ಆಗಲ್ಲ. ಅದಕ್ಕೆ ಮನೆಯಲ್ಲೇ ಆರ್ಗ್ಯಾನಿಕ್ ಪೌಡರ್ ಇತ್ತಲ್ವ ಜಾಗರಿದು, ಅದನ್ನು ಸ್ವಲ್ಪ ಹಾಕ್ಕೊಂಡು ತಿಂದೆ. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದಮೇಲೆ ಕಿಚನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದೆ. ಮಾರ್ನಿಂಗ್ ಎದ್ದಿದ ತಕ್ಷಣ ನಿಜವಾಗ್ಲೂ ನಾನು ಕಿಚನ್ ಏನು ಕ್ಲೀನ್ ಮಾಡೋಕ್ಕೋಗಲ್ಲ, ಆ್ಯಂಡ್ ಪಾತ್ರೆಗಳು ಕೂಡ ಇರ್ತವೆ, ಬಟ್ ಸ್ಟಿಲ್ ನಾನು ಎದ್ದಿದ ತಕ್ಷಣವೇ ವಾಶ್ ಮಾಡೋಕ್ಕೋಗಲ್ಲ. ಫಸ್ಟು ಹೊಟ್ಟೆಗೆ ಏನಾದರೂ ತಿನ್ಕೊಬಿಡ್ತೀನಿ, ಅದಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಎನರ್ಜಿ ಬರುತ್ತೆ ಅಲ್ವಾ, ಆಮೇಲೆ ನಾನು ನಿಧಾನಕ್ಕೆ ಮಾಡ್ಕೊತೀನಿ. ತುಂಬ ಹರಿ ಮಾಡಿಕೊಂಡು ಈ ಟೈಮಲ್ಲಿ ವರ್ಕ್ನ ಕಂಪ್ಲೀಟ್ ಮಾಡಬೇಕು ಈ ಥರ ಎಲ್ಲ ನಾನು ಮಾಡ್ತಿಲ್ಲ ಇವಾಗ. ನನಗೆ ಯಾವಾಗ ಆಗುತ್ತೋ, ನನ್ನ ಬಾಡಿ ಯಾವಾಗ ಸಪೋರ್ಟ್ ಮಾಡುತ್ತೋ ಆವಾಗ ನಿಧಾನಕ್ಕೆ ಮಾಡ್ಕೊತೀನಿ. ಇವತ್ತು ಮಧ್ಯಾಹ್ನದ ಲಂಚಿಗೆ ಏನೋ ಮೂಡ್ ಅಷ್ಟು ಸರಿ ಇರಲಿಲ್ಲ ಅಡುಗೆ ಮಾಡೋಷ್ಟು, ಅದಕ್ಕೆ ಹೊರಗಡೆಯಿಂದನೇ ಝೊಮ್ಯಾಟೊದಲ್ಲಿ ಆರ್ಡ್ರ್ ಮಾಡ್ಕೊಂಡಿದ್ದೆ.
ಸೊ ಇವಾಗ ಆರ್ಡ್ರ್ ರಿಸೀವ್ ಆಯಿತು. ನಾನು ಆವಾಗಲೇ ಹೇಳ್ದಂಗೆ ಹೊರಗಡೆನೇ ಆರ್ಡ್ರ್ ಮಾಡಿಕೊಂಡೆ. ಯಾಕೋ ಮೂಡ್ ಸರಿ ಇರಲಿಲ್ಲ ಅಡುಗೆ ಮಾಡೋದಕ್ಕೆ, ಯಾರು ಮಾಡ್ತಾರೆ ಅಂತ ಅನಿಸ್ಬಿಡ್ತು. ಊಟ ಸ್ಟಾರ್ಟ್ ಮಾಡಬೇಕು. ಇಷ್ಟೊಂದು ನಾನು ತಿಂತೀನಿ ಅನ್ನೋದೇ ಡೌಟ್ ಆಗಿಬಿಟ್ಟಿದೆ. ಎಷ್ಟಾಗುತ್ತೋ ಅಷ್ಟು ತಿಂದು ಸ್ವಲ್ಪ ಎತ್ತಿರ್ತೀನಿ. ನನಗೆ ಕೆಲವು ಟೈಮ್ ತುಂಬ ಹಶ್ವಾಗುತ್ತೆ ಆಯಿತಾ, ಕೆಲವು ಟೈಮ್ ಹಶ್ವೇ ಆಗಲ್ಲ. ಅಂದರೆ ಯಾವ ಥರ ಅಂದರೆ ಸ್ವಲ್ಪ ತಿಂದಿದ ತಕ್ಷಣ ಹೊಟ್ಟೆ ತುಂಬಿಡುತ್ತೆ. ಸಮ್ಟೈಮ್ಸ್ ಹೆಂಗೆ ಅಂತಂದರೆ ಇದೇ ಇಷ್ಟೊಂದು ತಿಂದ್ರೂ ಹೊಟ್ಟೆ ತುಂಬ್ತಿಲ್ವಲ್ಲ ಅಂತಲೂ ಫೀಲ್ ಆಗ್ತಿರುತ್ತೆ. ಸಮ್ಟೈಮ್ಸ್ ಹೊಟ್ಟೆ ಏನೋ ಫುಲ್ ಆಗಿದೆ ಅಂತಲೂ ಅನ್ನಿಸ್ತಿರುತ್ತೆ. ನಾನು ಎಷ್ಟು ಈ ನಡುವೆ ಅಬ್ಸರ್ವ್ ಮಾಡ್ತಿರಂಗೆ. ಇವಾಗ ನನಗೆ ಸ್ವಲ್ಪ ಹಶ್ವಾಗ್ತೈತೆ, ಎಷ್ಟಾಗುತ್ತೋ ಅಷ್ಟು ತಿಂದು ಮಿಕ್ಕಿದ್ದು ಎತ್ತಿಡಬೇಕು. ವೇಸ್ಟ್ ಮಾಡೋಕ್ಕೆ ಬೇಜಾರು ಹೊರಗಡೆ ದುಡ್ಡು ಕೊಟ್ಟು ತರಿಸಿದಾಗ. ಈ ರೆಸ್ಟೋರೆಂಟು ಝೊಮ್ಯಾಟೊದಲ್ಲಿ ಇನ್ನೂ ಓಪನ್ ಆಗಿಲ್ಲ. ಕರೆಂಟ್ಲಿ ಆರ್ಡರ್ not accepting ಅಂತ ಬರ್ತಿತ್ತು. ಬಟ್ ನಾನು ಅವ್ರಿಗೆ ಕಾಲ್ ಮಾಡಿ, ಈ ರೆಸ್ಟೋರೆಂಟ್ ನನಗೆ ಫೇವ್ರೇಟು, ಡಿ ಗ್ರೂಪ್ ಲೇಔಟಲ್ಲಿರೋದು. ಫೋನ್ ಮಾಡಿ ಮ್ಯಾಮ್ ಝೊಮ್ಯಾಟೊ ಯಾಕೆ ಓಪನ್ ಮಾಡಿಲ್ಲ ಅಂತಂದಿದ್ದಕ್ಕೆ, ಅಂದರೆ ಆರ್ಡರ್ಸ್ ತಗೊತಿಲ್ಲ ಅಂತ ಹೇಳಿದ್ದಕ್ಕೆ ಅವರು ತಗೊತಿದ್ದಾರಲ್ಲ ಮ್ಯಾಮ್ ಅಂತಂದರು. ಇಲ್ಲ ಮ್ಯಾಮ್ ಒಂದ್ಸತಿ ಚೆಕ್ ಮಾಡಿ ಅಂತಂದಾಗ ಅವರು ಚೆಕ್ ಮಾಡಿ ಅವಾಗ ಅಪ್ರೂವ್ ಕೊಟ್ಟರು ಅಂತ ಅನಿಸುತ್ತೆ. ಆವಾಗಲಿಂದ ಆರ್ಡರ್ ಸ್ಟಾರ್ಟ್ ಆಯಿತು. ಸ್ಟಾರ್ಟ್ ಆಗಿದ ತಕ್ಷಣ ನಾನು ಆರ್ಡ್ರ್ ಮಾಡಿಕೊಂಡೆ, because already ಊಟದ ಟೈಮ್ ಆಗಿದೆ. ಆ್ಯಂಡ್ ರಂಜಿತ್ ಕೂಡ ಜಸ್ಟ್ ಫೋನ್ ಮಾಡಿದರು, ಈಗ ಓಪನ್ ಮಾಡಿ ಕೂತ್ಕೊಂಡೆ ಫೋನ್ ಮಾಡಿದರು. ಅವರು ಊಟ ಮಾಡ್ತಿದ್ದಾರಂತೆ. ಅವ್ರಿಗೆ ಫೇವ್ರೆಟ್ ಡೆಸರ್ಟು ಜಾಮೂನು, ಏನೇನೋ ಕೊಟ್ಟಿದ್ದಾರೆ ತಿಂತಿದ್ದೀನಿ ಅಂತ ಅಂದರು. ಆ್ಯಂಡ್ ನಮ್ಮ ಅಮ್ಮ ಕೂಡ ಸ್ವಲ್ಪ ಟೆನ್ಷನ್ ಆಗಿದ್ದರು, ಅಂದರೆ ಒಬ್ಬಳೇ ಹೆಂಗಿರ್ತಾಳೋ ಏನು ಎತ್ತ ಅಂತ. ಅವರೂ ಬರೋಕ್ಕಾಗಲ್ಲ ಪಾಪ, ಅವ್ರಿಗೂ ಅಲ್ಲಿ ಸುಮಾರು ಕೆಲಸಗಳಿರ್ತವೆ ಇವಾಗಂತೂ. ಅವರೇ ನವಿಲು ಕಾವಲಿಗೆ ಹೋಗ್ತಿರ್ತಾರೆ ಹೊಲ್ದ ಹತ್ರ. ಸೊ ಹಂಗಾಗಿ ಬರೋಕ್ಕಾಗಲಿಲ್ಲ. ನನ್ನ ತಂಗಿನ ಕರ್ಸ್ಕೊಬೋದಿತ್ತು, ನನಗೆ ಅದು ಫ್ಲ್ಯಾಶೇ ಆಗಲಿಲ್ಲ. ಅವಳು ವರ್ಕಲ್ಲಿ ಬ್ಯುಸಿ ಇರ್ತಾಳೆ ಅಂತ ಅಂದ್ಬಿಟ್ಟು ಸುಮ್ಮನೆ ಆದೆ. ಸುಮ್ಮನೆ ಆದೆ ಅನ್ನೋದಕ್ಕಿಂತ ನನಗೆ ಅದು ಫ್ಲ್ಯಾಶ್ ಆಗಲಿಲ್ಲ, ಒಬ್ಬಳೇ ಇರ್ತೀನಿ ಕರ್ಸ್ಕೊಬೋದಲ್ವ ಅಂತ. ಆ್ಯಂಡ್ ಇನ್ನೊಂದು, ನನಗೇನು ಅಂಥ ಭಯ ಏನಾಗಲ್ಲ, ಕಂಫರ್ಟಬಲಾಗೇ ಇರ್ತೀನಿ. ಈ ಟೈಮಲ್ಲಿ ನನಗೆ ಇನ್ನೂ ಇಲ್ಲೇ ಆರಾಮಾಗಿರೋದು, ಅದಕ್ಕೆ ನಾನು ಹೆಂಗೋ ಮ್ಯಾನೇಜ್ ಮಾಡಿಬಿಟ್ಟೆ. ಇವತ್ತು ಫೈನಲಿ ರಂಜಿತ್ ಸಂಜೆ ನೈಟ್ ಆಗ್ಬೋದು ಅನ್ಸುತ್ತೆ ಅವ್ರು ಬರೋದು, ಬರ್ತಿದ್ದಾರೆ.
ಊಟ ಮಾಡೋಣ ಫಸ್ಟು. ಚೆನ್ನಾಗಿದೆ. ನಾನು last time green biryani rice order ಮಾಡ್ಕೊಂಡು ಕಬಾಬ್ ಆರ್ಡ್ರ್ ಮಾಡ್ಕೊಂಡಿದ್ದೆ. ಈ ಸತಿ ಹೈದ್ರಾಬಾದಿ ರೈಸ್ ಆರ್ಡ್ರ್ ಮಾಡ್ಕೊಂಡು ಕಬಾಬ್ ಆರ್ಡ್ರ್ ಮಾಡ್ಕೊಂಡಿದ್ದೀನಿ. ನನಗೆ ಶವರ್ಮ ಅಂದರೆ ತುಂಬ ಇಷ್ಟ ಆಯಿತಾ. ಬಟ್ ಏನಾಗ್ತಿದೆ ಅಂದರೆ ಶವರ್ಮ ತಿನ್ನಬಾರ್ದಂತೆ ಪ್ರೆಗ್ನೆನ್ಸಿಯಲ್ಲಿ, ಅಂದರೆ ಅದು ಕಂಪ್ಲೀಟಾಗಿ ಕುಕ್ ಆಗಿರಲ್ಲ ಚಿಕನ್ನು ಅಂತ ಹೇಳ್ತಾರೆ. ಹಾಗಾಗಿ ನಾನು ಶವರ್ಮ ರೋಲೇ ತಿಂದಿಲ್ಲ. ಬಟ್ ಡೆಲಿವರಿ ಆಗೋದ್ರೊಳಗೆ ಒಂದು ಸತಿ ತಿನ್ನಬೇಕು. ಅಟ್ಲೀಸ್ಟ್ ಫುಲ್ಲು ಫುಲ್ ತಿನ್ನೋಕೆ ಕೊಡಲಿಲ್ಲ ಅಂದರೂ ಒಂದು ಒಂದು ಬೈಟ್ ಆದ್ರೂ ಕೊಟ್ಟರೆ ಬೇಕಾದ್ರೆ ಇನ್ನು ಮಿಕ್ಕಿದ ರಂಜಿತ್ ತಿನ್ಕೊಳ್ಳಿ ಅಂತ ಕ್ರೇವಿಂಗ್ಸ್ ಏನಿಲ್ಲ ನನಗೆ. ಒಂದು ಮೂರು ಇದ್ದಾವೆ ಲಿಸ್ಟು, ಶವರ್ಮ ರೋಲ್ ಒಂದು, ಆ್ಯಂಡ್ ಡಿ ಬಿ ಸಿ ತಿನ್ನಬೇಕು ಅಂತ ಐತೆ. ಕೋಲ್ಡ್ ಆಗಿದ್ದರಿಂದ ನಾನು ಈಗ ತಿನ್ನಿಲ್ಲ, ಇಲ್ಲಾಂದ್ರೆ ಅದನ್ನು ಲಾಸ್ಟ್ ಟೈಮ್ ಆಚೆ ಹೋದಾಗ ತಿನ್ಬೋದಿತ್ತು. ಇನ್ನೊಂದು ಜೋಳದ ರೊಟ್ಟಿ ಮತ್ತು ಎಣ್ಗಾಯಿ ಬದನೆಕಾಯ್ದು ತಿನ್ನಬೇಕು ಖಾನಾವಳಿಗೆ ಹೋಗಿ ಅಂತ. ಈ ಮೂರು ನನಗೆ ನೈನ್ತ್ ಮಂತ್ ಸ್ಟಾರ್ಟ್ ಆದಾಗ ಈಗ ಕಂಪ್ಲೀಟ್ ಮಾಡಬೇಕು ವಿಶು ಅಂತ ಹೇಳಿದ್ದೀನಿ ರಂಜಿತ್ಗೆ. ಅವರು ಓಕೆ ಅಂತ ಹೇಳಿದ್ದಾರೆ.
ಆವಾಗಲೇ ವ್ಲಾಗಲ್ಲಿ ಮಾತಾಡ್ತಿದ್ದೀನಿ, ಬಟ್ ಯಾವಾಗ ಕಟ್ಟಾಯಿತು ಅಂತಲೇ ಗೊತ್ತಿಲ್ಲ, ಏನೋ ಕಟ್ಟಾಯಿತು ಅಂತಲೂ ಗೊತ್ತಿಲ್ಲ. ಸ್ಟೋರೇಜ್ ಕೂಡ ಇತ್ತು, ಸ್ಟಕ್ ಆಗಿಬಿಡ್ತು ವಿಡಿಯೋ ಅಲ್ಲಿಗೇ. ಇವಾಗ night already ten o'clock ಆಗಿದೆ. ರಂಜಿತ್ತು ಬರೋದು ಸ್ವಲ್ಪ ಲೇಟ್ ಆಗುತ್ತೆ, ಒಂದು ಲೆವೆನ್ ತರ್ಟಿ ಟ್ವೆಲ್ ಆದರೂ ಆಗ್ಬೋದು. ಫ್ಲೈಟ್ ಸ್ವಲ್ಪ ಡಿಲೇ ಆಯ್ತಂತೆ, one hour one and half ಅವರೇ, ಒಂದು ಮುಕ್ಕಾಲು ಅವರೇ ಡಿಲೇ ಆಯಿತು. ಸೊ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಅವ್ರು ಫ್ಲೈಟ್ ಹತ್ಬೇಕಾದ್ರೆ ಫೋನ್ ಮಾಡಿದರು. ಎಂಟು ಮುಕ್ಕಾಲಾಗಿತ್ತು ಅವರಲ್ಲಿ ಹೊರಟಾಗೇನೆ. ಎಂಟು ಮುಕ್ಕಾಲು ಇಲ್ಲ ಒಂಬತ್ತು ಗಂಟೆಗೆ ಅಲ್ಲಿ ಹೊರಟಿದ್ರು. ಒನ್ ಆ್ಯಂಡ್ ಹಾಫ್ ಅವರ್ ಅಂತೂ ಬೇಕು ಮುಂಬೈಯಿಂದ ಬರೋದಕ್ಕೆ. ಅವ್ರು ಬರೋವರೆಗೂ ಎದ್ದಿರ್ತೀನಿ, ಮತ್ತು ನಿದ್ದೆನೂ ಬರಲ್ಲ ನನಗೊಬ್ಬಳೇ ಇದ್ದಾಗ. ನೆನ್ನೆ ನೈಟೂ ಅಷ್ಟೇ, ನೆನ್ನೆ ನೈಟ್ ಪರವಾಗಿಲ್ಲ, ಸ್ವಲ್ಪ ಬೇಗನೆ ನಿದ್ದೆ ಮಾಡಿದೆ. ಬಟ್ ಇವತ್ತು ಎದ್ದಿರ್ತೀನಿ, ಮತ್ತೆ ಮಲ್ಕೊಂಡು ಎದ್ದೇಳೋದು ಎಲ್ಲ ಯಾಕೆ. ಅವರು ಜರ್ನಿ ಮಾಡ್ಕೊಂಡು ಬರ್ತಿದ್ದಾರೆ ಅನ್ನೋವಾಗ ನನಗೆ ಆರಾಮಾಗಿ ಮಲ್ಕೊಳ್ಳೋಕ್ಕಾಗಲ್ಲ, ಎದ್ದಿರ್ ಎದ್ದಿರ್ತೀನಿ. ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಆಗ್ಬೋದು. ಆ್ಯಂಡ್ ಸಂಕ್ರಾಂತಿ ಹಬ್ಬದ ದಿನ ಶಾಪಿಂಗ್ ಹೋಗೋಣ ಚಿಕ್ಕಪೇಟೆಗೆ ಅಂತ ರಂಜಿತ್ ಹೇಳ್ತಿದ್ರು. ನಿಮ್ಗೇನಾದರೂ ಐಡಿಯಾ ಇದ್ದರೆ ಹೇಳಿ, ಹಬ್ಬದ ದಿನ ಏನಾದರೂ ರಶ್ ಇರುತ್ತಾ, ಅಂದರೆ ಕ್ರೌಡ್ ಇರುತ್ತಾ ಚಿಕ್ಕಪೇಟೆ ಅಂತ. ಹಬ್ಬದ ದಿನ ಏನೂ ಕ್ರೌಡ್ ಇರಲ್ಲ ಅಂತ ಅವರು ಹೇಳ್ತಾಯಿದ್ರು. ಬಟ್ ನಾನು ಹೇಳೋಕ್ಕಾಗಲ್ಲ, ಸಂಕ್ರಾಂತಿ ಅಲ್ವಾ, ಯಾರಾದರೂ ಬೇರೆ ಫಂಕ್ಷನ್ಗಳಿಗೆ ಶಾಪಿಂಗ್ ಮಾಡೋಕ್ಕೆ ಬಂದರೂ ಬರ್ಬೋದು, ಕ್ರೌಡ್ ಇದ್ದರೂ ಇರ್ಬೋದು ಅಂತ ಹೇಳ್ತಿದ್ದೀನಿ. ವೆಡ್ಡಿಂಗ್ ಸೀಸನ್ ಇನ್ನೇನು ಸ್ಟಾರ್ಟ್ ಆಗೋದ್ರಿಂದ ಕ್ರೌಡ್ ಇರ್ಬೋದು ಅಂತ ನಾನು ಅನ್ಕೋತಿದ್ದೀನಿ. ಇನ್ನೂ ಒಂದು ವಾರ ಬಿಟ್ಟೆ ಹೋಗೋಣ, ಇನ್ನೂ ಸ್ವಲ್ಪ ಟೈಮ್ ಇದೆ ಅಲ್ವಾ ಸೀಮಂತಕ್ಕೆ ಅಂತ ನಾನು ಹೇಳ್ತಾ ಇದ್ದೆ. ದಯವಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಿಮ್ಗೇನಾದರೂ ಐಡಿಯಾ ಇದ್ದರೆ ಸಂಕ್ರಾಂತಿ ದಿನ ಏನಾದರೂ ಕ್ರೌಡ್ ಇರುತ್ತಾ ಇಲ್ವಾ ಅಂತ.
ನಾನು ಹೆಂಗೂ ಸ್ಟಿಚ್ ಮಾಡ್ಸೋದು ಸ್ವಲ್ಪ ಲೇಟೇ ಅಲ್ವಾ, ಸೊ ಲೇಟಾಗಿ ತೊಗೊಂಡು ನಡೆಯುತ್ತೆ ಅಂತ ನಾನು ಅನ್ಕೋತಿದ್ದೀನಿ. ವೀಕ್ ಡೇಸಲ್ಲೇ ಹೋಗಿ ಅಂತ ಒಬ್ಬರು ಹೇಳಿದ್ರಿ, ಬಟ್ ಹಬ್ಬದ ದಿನ ರಶ್ ಇರಲ್ಲ ಅಂತ ಹೇಳ್ತಿದ್ದಾರೆ. ಗೊತ್ತಿದ್ದರೆ ಪ್ಲೀಸ್ ಹೇಳಿ, ನಾನು ನಿಮ್ಮ ಕಮೆಂಟ್ಸ್ಗೆ ವೆಯ್ಟ್ ಮಾಡ್ತಾಯಿರ್ತೀನಿ. ಇವಾಗ ಏನಾದರೂ ಮೊಬೈಲ್ ನೋಡ್ಕೊಂಡೆ ಟೈಮ್ ಸ್ಪೆಂಡ್ ಮಾಡಬೇಕು ಅವ್ರು ಬರೋವರೆಗೂ. ಏನಾದರೂ ಬಿಗ್ ಬಾಸ್ ನೋಡಿಲ್ಲ ಒಂದು ತ್ರೀ ಫೋರ್ ಡೇಸಿಂದ, ಆದರೆ ಬಿಗ್ ಬಾಸ್ ನೋಡ್ತೀನಿ, ಇಲ್ಲಾಂದರೆ ರಾಧಾಕೃಷ್ಣ ನೋಡ್ತಾ ಇದ್ದೆ ಆ್ಯಕ್ಚುಲಿ ನಾನು ಇಷ್ಟೊತ್ತು ಅದನ್ನೇ ನೋಡ್ತೀನಿ. ಯಾರೋ ಒಬ್ಬರು ಅದನ್ನು ಕೂಡ ಕಮೆಂಟ್ ಮಾಡಿದ್ರಿ ಲಾಸ್ಟ್ ವ್ಲಾಗ್ಗೆ. ನಾನು ರಾಧಾಕೃಷ್ಣ ಎಪಿಸೋಡ್ಸ್ ಫುಲ್ ನೋಡಿ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ, ಸೆಕೆಂಡ್ ಟೈಮ್ ನೋಡ್ತಾ ಇರೋದು, ತುಂಬ ಚೆನ್ನಾಗಿದೆ ಅಂತ. ನನಗೂ ಅಷ್ಟೇ ತುಂಬ ಚೆನ್ನಾಗಂತ ಅನ್ನಿಸ್ತಿದೆ. ಆಲ್ಮೋಸ್ಟ್ ಇವಾಗ ನಾನು forty two or forty three episode ನೋಡ್ತಾ ಇರೋದು ಅಂತ ಅನಿಸುತ್ತೆ. ಎಷ್ಟಾಗುತ್ತೋ ಅಷ್ಟು ಎವ್ರಿ ಡೇ ನೋಡ್ತಾ ಇರ್ತೀನಿ ಟೈಮ್ ಸಿಕ್ಕಿದಾಗ.
ಮಿಡ್ ನೈಟ್ ಆಗಿತ್ತು ರಂಜಿತ್ ಮನೆಗೆ ರೀಚ್ ಆದಾಗ, ಆಲ್ಮೋಸ್ಟ್ ಟ್ವೆಲ್ ಫಾರ್ಟಿ ಫೈವ್ ಏನೋ ಆಗಿತ್ತು. ಫ್ಲೈಟ್ ಡಿಲೇ ಆಗಿದ್ದರಿಂದ ಲೇಟ್ ಆಯ್ತು, ಇಲ್ಲಾಂದರೆ ಟೆನ್ ತರ್ಟಿ ಅಷ್ಟೊತ್ತಿಗೆಲ್ಲ ರೀಚ್ ಆಗ್ತಿದ್ರು. ಆ್ಯಂಡ್ ಈ ಟೂ ಡೇಸ್ ವ್ಲಾಗ್ ಮಾಡಿದ್ದಕ್ಕೆ ತುಂಬ ಚೆಂದ ಅಂತ ಅನ್ನಿಸ್ತು, ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ.
ಓಕೆ ಗೈಸ್, ನಾನು ಲಾಸ್ಟ್ ವ್ಲಾಗ್ದು ಕಮೆಂಟ್ಸ್ ಎಲ್ಲನೂ ಓದ್ಬಿಟ್ಟು ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ನಾನು ಲಾಸ್ಟ್ ಟೈಮ್ ಹಾಸ್ಪಿಟಲ್ಗೆ ಹೋಗಿದ್ದೆ ಅಲ್ವಾ, ಏಯ್ತ್ ಮಂತದ ರೆಗ್ಯುಲರ್ ಚೆಕಪ್ಪು. ಆವಾಗ ಈ ರೀತಿ ಬೇಬಿ ಮೂಮೆಂಟ್ಸ್ ಕ್ಯಾಲ್ಕುಲೇಟ್ ಮಾಡೋದು ಕೊಟ್ಟಿದ್ದಾರೆ ಶೀಟು. ಅಂದರೆ ಆಫ್ಟರ್ ಬ್ರೇಕ್ಫಾಸ್ಟ್ ಎಷ್ಟು ಮೂಮೆಂಟ್ಸ್ ಆಗುತ್ತೆ ಆ್ಯಂಡ್ ಲಂಚ್ ಆದಮೇಲೆ ಡಿನ್ನರ್ ಆದಮೇಲೆ ಎಷ್ಟು ಮೂಮೆಂಟ್ಸ್ ಆಗುತ್ತೆ ಅಂತ ಕೌಂಟ್ ಮಾಡಿ ಬರ್ದು ಟೋಟಲ್ ನಾವು ಕ್ಯಾಲ್ಕುಲೇಟ್ ಮಾಡಿ ಇಲ್ಲಿ ಬರ್ಕೋಬೇಕು. ಟೋಟಲ್ ಫಿಫ್ಟೀನ್ ಟು ಟ್ವೆಂಟಿ ಬರಬೇಕು ಅಂತ ಹೇಳಿದ್ದಾರೆ. ಇದಕ್ಕಿಂತ ಕಡಿಮೆ ಇದ್ದರೆ ಒಂದು ಟೂ ಡೇಸ್ ಅಬ್ಸರ್ವ್ ಮಾಡಿ ನೀವು ಹಾಸ್ಪಿಟಲ್ಗೆ ಬನ್ನಿ ಅಂತ ಹೇಳಿದ್ರು. ಬಟ್ ನನಗೆ ಬೇಬಿ ಮೂಮೆಂಟ್ಸ್ ಇದಕ್ಕಿಂತ ಸಮ್ ಡೇಸ್ ಜಾಸ್ತಿನೇ ಆಗುತ್ತೆ, ಇದಕ್ಕಿಂತ ಒಳಗೇನಾಗಿಲ್ಲ. ಚೆನ್ನಾಗಿದೆ ಬೇಬಿ ಮೂಮೆಂಟ್ಸ್ ಎಲ್ಲನೂ. ಶೀಟ್ ಕೊಟ್ಟಿದ್ದಾರೆ. ಇವಾಗ ಇದೊಂದು ವರ್ಕ್ ನನಗೆ ಎವ್ರಿ ಡೇ ಕ್ಯಾಲ್ಕುಲೇಟ್ ಮಾಡಿ ಬೇಬಿ ಮೂಮೆಂಟ್ಸ್ ಎಲ್ಲ ಬರೀಬೇಕು ಎಷ್ಟಾಗುತ್ತೆ ಅಂತ. ಆ್ಯಂಡ್ ಲಾಸ್ಟ್ ವ್ಲಾಗಲ್ಲಿ ರೆಗ್ಯುಲರ್ ಚೆಕಪ್ ಮಂತ್ಲಿ ಮಂತ್ಲಿ ಮಾಡಿಸ್ತೀರಾ ಅಂತ ಕೇಳಿದ್ರಿ. ಫಿಫ್ಟೀನ್ ಡೇಸ್ ಒಂದು ಸತಿ ಮಾಡಿಸ್ತೀವಿ, ಅವರು ಕರೀತಾನೆ ಇರ್ತಾರೆ ಟೂ ವೀಕ್ಸ್ಗೆ ಒಂದು ಸತಿ, ಏಯ್ತ್ ಮಂತ್ ಬೇರೆ ಅಲ್ವಾ, ಹಾಗೆ ಹಂಗಾಗಿ ಒಂದೊಂದು ಹಾಸ್ಪಿಟಲ್ ಒಂದೊಂದು ಥರ ಇರುತ್ತೆ. ನಮ್ಮ ಹಾಸ್ಪಿಟಲ್ ಟೂ ವೀಕ್ಸ್ ಒನ್ಸ್ ಕರೀತಾನೆ ಇರ್ತಾರೆ. ನೈನ್ತ್ ಮಂತಲ್ಲಿ ಎವ್ರಿ ವೀಕ್ ಕೂಡ ಕರೀತಾರೆ. ಇಗ್ನೋರ್ ಮಾಡಿ, ನೆಗೆಟಿವ್ ಕಮೆಂಟ್ಸ್ಗೆ ಬ್ಲಾಕ್ ಮಾಡಿ, ಈ ಟೈಮಲ್ಲಿ ತಲೆ ಕೆಡಿಸ್ಕೋಬೇಡಿ ಅಂತ ಸುಮಾರು ಜನ ನನಗೆ ಕಮೆಂಟ್ಸ್ ಮಾಡಿದ್ದೀರಾ ಲಾಸ್ಟ್ ವ್ಲಾಗಲ್ಲಿ. ಎಲ್ರಿಗೂ thank you so much. ನಾನು ಅದೇ ರೀತಿ ಡಿಸಿಷನ್ ತೊಗೊಂಡಿದ್ದೀನಿ. ತುಂಬ ಒಳ್ಳೆಯವರಾಗಿರೋದು ನಿಜವಾಗ್ಲೂ ಒಳ್ಳೇದಲ್ಲ. ನಾನು ಎಲ್ಲನೂ ಕಮೆಂಟ್ಸ್ನ ಬಿಡ್ತಾಯಿದ್ದೆ, ರಿಪ್ಲೈ ಮಾಡ್ತಾಯಿದ್ದೆ. ನೆಗೆಟಿವ್ ಯಾವುದಾದ್ರೂ ಅದೇ ಜಾಸ್ತಿ ನನಗೆ ತುಂಬ ಹರ್ಟ್ ಆಗೋ ಥರ ಬಂದಿದ್ದು. ಸೊ ನಾನು ಡಿಲೀಟ್ ಮಾಡಿ ಬ್ಲಾಕ್ ಮಾಡಿದೆ ಅವ್ರ ಐ ಡಿನ. ನಾನು ಒಬ್ರದ್ದು ಯಾರ್ದಾದ್ರೂ ಬ್ಲಾಕ್ ಮಾಡಬೇಕಾದ್ರೂ ಅವ್ರಿಗೆ ಹರ್ಟ್ ಆಗುತ್ತೇನೋ ಅಂತ ಥಿಂಕ್ ಮಾಡ್ತೀನಿ. ಬಟ್ ಅವ್ರು ನಮಗೆ ಬ್ಯಾಡ್ ಕಮೆಂಟ್ ಮಾಡಬೇಕಾದ್ರೆ, ಅಂದರೆ ನೆಗೆಟಿವ್ ಕಮೆಂಟ್ ಮಾಡಬೇಕಾದ್ರೆ ನಮ್ಮ ಅವ್ರು ಥಿಂಕ್ ಮಾಡಲ್ಲ. ಸೊ ನಾನು ಯಾಕೆ ಥಿಂಕ್ ಮಾಡಬೇಕು? ನನಗೂ ಅದು ಬೇಜಾರಾಗೋದು ಬೇಡ. ನನ್ನ ಪ್ರೊಫೈಲಲ್ಲಿ ಬರೀ ಪಾಸಿಟಿವ್ದೇ ಇರಬೇಕು, ನೆಗೆಟಿವ್ದು ಏನೂ ಇರೋದು ಚೆನ್ನಾಗಿರಲ್ಲ ಅಂತ ಅನಿಸಿ ನೆಕ್ಸ್ಟ್ ಟೈಮ್ ನಾನು ಯಾವುದೇ ಬಂದ್ರೂ ಇಗ್ನೋರ್ ಮಾಡಿ ಬ್ಲಾಕ್ ಮಾಡಾಕ್ಬಿಡ್ತೀನಿ. Because ನಮಗೂ ನಿಜವಾಗ್ಲೂ ಅಷ್ಟು ಟೈಮ್ ಇರಲ್ಲ. ಇವಾಗ ನಿಮಗೆ ಗೊತ್ತು, ಈ ಟೈಮಲ್ಲಿ ಅದೆಲ್ಲ ಬೇಡ. ಆ್ಯಂಡ್ thank you ಯಾರೆಲ್ಲ ಲಾಸ್ಟ್ ವ್ಲಾಗಲ್ಲಿ ಆ ರೀತಿ ಕಮೆಂಟ್ ಮಾಡಿ ನನಗೆ ಹೇಳಿದ್ರು. ಯಾವ ಸೈಡ್ ಮೂಮೆಂಟ್ ಜಾಸ್ತಿ ಇದೆ ಅಂತ ಕೇಳ್ತೀರಾ ಬೇಬಿ ಮೂಮೆಂಟ್ಸ್ದು. ನನಗೆ ರೈಟ್ ಲೆಫ್ಟ್ ಎರಡು ಸೈಡೂ ಇದೆ. ಈ ಲೆಫ್ಟ್ ಸೈಡೇ ಜಾಸ್ತಿ ರೈಟ್ ಸೈಡೇ ಜಾಸ್ತಿ ಅಂತ ಏನಿಲ್ಲ, ಎರಡು ಸೈಡೂ ಚೆನ್ನಾಗಿದೆ.
ಅನುಪಮ ಹಾಸ್ಪಿಟ್ಲದು ನಿಜವಾಗ್ಲೂ ಚೆನ್ನಾಗಿದೆಯಾ, ನಾವೂ ಪ್ಲ್ಯಾನಿಂಗಲ್ಲಿದ್ದೀವಿ, and P C O D ಇದೆ, ಇರ್ರೆಗ್ಯುಲರ್ ಪೀರಿಯಡ್ ಇದೆ ಹೇಳಿ ಅಂತ ಕೇಳಿದ್ರಿ. ನಮಗೆ ನಿಜವಾಗ್ಲೂ ಚೆನ್ನಾಗಿದೆ ಅಂತ ಅನ್ನಿಸ್ತು. ನನ್ನ ಒಪಿನಿಯನ್ ನೀವು ಕೇಳೋದಾದರೆ ನಮ್ಗೆ ನಿಜವಾಗ್ಲೂ ಚೆನ್ನಾಗಿದೆ. ನನಗೆ ಓವರಾಲ್ ಎಲ್ಲ ಇಷ್ಟ ಆಯಿತು. ಆ್ಯಂಡ್ ಡಾಕ್ಟ್ರು ತುಂಬ ಕಂಫರ್ಟಬಲ್ ಇರಬೇಕು ಈ ಟೈಮಲ್ಲಿ. ನನಗೆ ಆ ಮ್ಯಾಮ್ನ ನೋಡಿದ ತಕ್ಷಣವೇ ಪಾಸಿಟಿವ್ ವೈಬ್ಸ್ ಬರುತ್ತೆ, ಏನೋ ಒಂದು ವೈಬ್ಸ್ ಮ್ಯಾಚ್ ಆಗುತ್ತೆ ಅಲ್ವಾ. ಸೊ ಹಂಗಾಗಿ ನನಗೆ ತುಂಬಾ ಇಷ್ಟ ಆಯಿತು. ಫ್ರಮ್ ಡೇ ಒನ್ನಿಂದ ಇಲ್ಲಿವರೆಗೂ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದು ಸ್ವಲ್ಪ ದಿನ ತೋರಿಸೋಣ, ಇಷ್ಟ ಆಗಲಿಲ್ಲ ಅಂದರೆ ಚೇಂಜ್ ಮಾಡೋಣ ಅಂತ. ಬಟ್ ನಮಗೆ ಇಷ್ಟ ಆಯಿತು. ಡಿಲಿವರಿಗೂ ಕೂಡ ಅಲ್ಲೇ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ನಮಗೆ ತುಂಬ ಇಷ್ಟ ಆಯಿತು. ನಿಮಗೇನಾದರೂ ಅಂದರೆ ನಿಮ್ಮ ಮನೆಗೆ ನಿಯರ್ ಇದೆ ಅಂತ ಹೇಳ್ತಿದ್ರಲ್ವ, ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಬೇಕಾದರೆ ಒಂದು ಸತಿ ವಿಸಿಟ್ ಮಾಡಿ ನೋಡಿ, ಪ್ರಿಯಾ ಮೇಡಮ್ ಅಂತ ಕನ್ಸಲ್ಟ್ ಮಾಡಿ ನೋಡಿ. ನಿಮ್ಗೆ ಇಷ್ಟ ಆದರೆ ನೀವು ಕಂಟಿನ್ಯೂ ಮಾಡ್ಬೋದು. ಇದು ಯಾವುದೇ ರೀತಿ ಪ್ರಮೋಷನ್ ಅಂತೂ ಅಲ್ಲ, ನಿಜವಾಗ್ಲೂ ನನಗೆ ಇಷ್ಟ ಆಗಿರೋದನ್ನು ನಿಮಗೂ ಹೆಲ್ಪ್ ಆಗಲಿ ಅಂತ ಶೇರ್ ಮಾಡ್ಕೋತೀನಿ ಅಷ್ಟೇ. ಈ ಟೈಮಲ್ಲಿ ಟ್ವೆಂಟಿ ಮಿನಿಟ್ಸ್ ಕೂಡ ನಿಂತ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ, ಆ್ಯಂಡ್ ಜಾಸ್ತಿ ಹೊತ್ತು ಕುತ್ಕೊಂಡು ಊಟ ಮಾಡೋಕ್ಕಾಗಲ್ಲ. ಅಂದರೆ ಚಕ್ಕಲ್ ಬಕ್ಕಲೆಲ್ಲ ಹಾಕ್ಕೊಂಡು ಕಂಫರ್ಟಬಲ್ ಕುತ್ಕೊಂಡು ಊಟ ಮಾಡೋಕ್ಕಾಗಲ್ಲ. ಹಾಸ್ಪಿಟಲ್ಗೆ ನೀವು ಒಬ್ಬರೇ ಹೋಗಿ ಬರ್ತೀರಾ, ಮೂಡ್ ಸ್ವಿಂಗ್ಸ್ ಅಂದರೆ ಇವತ್ತಿದ್ದಿದ್ದು ಮೂಡು ನಾ ನಾಳೆ ಇರಲ್ಲ, ಎಲ್ಲ ಹೆಂಗೆ ಬ್ಯಾಲೆನ್ಸ್ ಮಾಡ್ತೀರಾ ಅಂತ ಒಬ್ಬರು ಕಮೆಂಟ್ ಮಾಡಿದ್ರಿ. ಕಂಪ್ಲೀಟ್ ಕಮೆಂಟ್ನ ನಾನು ನೋಟಲ್ಲಿ ಬರ್ಕೊಳಕ್ಕಾಗಲ್ಲ, ಸೊ ಮೇನ್ ಮೇನ್ ಪಾಯಿಂಟ್ಸ್ನ ಬರ್ಕೊಂಡಿದ್ದೀನಿ. ನಿಜವಾಗ್ಲೂ ನನಗೆ ಆಗ್ ನನಗೂ ಹಂಗೆ ಆಗ್ತಿರೋದು. ನನಗೆ ಚಕ್ಕಲ್ ಬಕ್ಲು ಹಾಕ್ಕೊಂಡು ಜಾಸ್ತಿ ಹೊತ್ತು ಊಟ ಮಾಡೋಕ್ಕಾಗಲ್ಲ. Sometimes most of the time sofa ಮೇಲೆ ಕೂತ್ಕೊಂಡೆ ಊಟ ಮಾಡ್ತೀನಿ. ಆ್ಯಂಡ್ ಸುಮಾರು ಹೊತ್ತು ನಿಂತ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ. ಬೇಬಿ ಗ್ರೋತ್ ಆಗ್ತಿರುತ್ತೆ ಅಲ್ವಾ, ನಮಗೂ ಹೊಟ್ಟೆ ಭಾರ ಅಂತ ಅನಿಸ್ತಿರುತ್ತೆ. ಅದಕ್ಕಾಗಿ ಹಿಂಗಾಗ್ಬೋದು ಅಂತ ನಾನು ಅಂದ್ಕೋತಿದ್ದೀನಿ. ಆ್ಯಂಡ್ ಹಾಸ್ಪಿಟಲ್ಗೆ ಒಬ್ಬರೇ ಹೋಗಿ ಬರ್ತೀರಾ ಅಂತಂದರೆ ತುಂಬ ಹತ್ರ, ಒಂದು ಮೂರು ಮೂರುವರೆ ಕಿಲೋಮೀಟ್ರ್ ಅಷ್ಟೇ. ಇಲ್ಲಿಂದ ನಾನು ಕ್ಯಾಬ್ ಬುಕ್ ಮಾಡ್ಕೊಂಡೋಗಿ ಡೈರೆಕ್ಟ್ ಹಾಸ್ಪಿಟಲ್ ಹಾಸ್ಪಿಟಲ್ ಹತ್ರ ಇಳಿತೀನಿ. ನಾನು ಹೋಗೋ ಅಷ್ಟೊತ್ತಿಗೆ ರಂಜಿತ್ ಬಂದಿರ್ತಾರೆ, ಇಲ್ಲ ನಾನು ಹೋಗೋ ಒಂದು ಫೈವ್ ಟೆನ್ ಮಿನಿಟ್ಸ್ ಅವರು ಕೂಡ ಬರ್ತಾರೆ. ನಾವು ಪ್ಲ್ಯಾನ್ ಮಾಡ್ಕೊಂಡೇ ಹೋಗೋದು. ನನಗೆ ಇನ್ನೊಂದು ಅಭ್ಯಾಸ ಆಗಿದೆ ಮುಂಚೆಯಿಂದನೂ, ಡಿಪೆಂಡ್ ಆಗಲ್ಲ ಯಾರ ಮೇಲೂ. ಒಬ್ಬಳೇ ನೀವು ಮದುವೆ ಶಾಪಿಂಗ್ ವ್ಲಾಗ್ಸಲ್ಲೇ ನೋಡಿ, ಪ್ರಿಪ್ರೇಷನ್ ವ್ಲಾಗ್ಸಲ್ಲೆಲ್ಲ ನಾನು ಒಬ್ಬಳೇ ಎಲ್ಲ ಕಡೆ ಹೆಂಗೆ ಓಡಾಡಿದ್ದೀನಿ ಅಂತ. ಸೊ ನನಗೆ ಅದು ಅಭ್ಯಾಸ. ಅಂದರೆ ಈ ಟೈಮಲ್ಲಿ ತುಂಬ ಲಾಂಗ್ ಹೋಗೋಕ್ಕೂ ಸ್ವಲ್ಪ ಭಯ ಆಗುತ್ತೆ, ಹತ್ರನೇ ಅಲ್ವಾ ಅಂತ ಅಂದ್ಬಿಟ್ಟು ಹೋಗ್ತೀನಿ ಅಷ್ಟೇ. ಇನ್ನೂ ಮಾಡೋಕ್ಕಾಗಲ್ಲ ಈ ಟೈಮಲ್ಲಿ. ನನಗೂ ಅಷ್ಟೇ ಮೂಡ್ ಸ್ವಿಂಗ್ಸ್ ಇವತ್ತಿದ್ದಂಗೆ ನಾಳೆ ಇರಲ್ಲ. ಎಕ್ಸ್ಪೆಷಲಿ ನಾನು ಮಾರ್ನಿಂಗ್ ಟೈಮ್ ಎದ್ದು ಬ್ರೇಕ್ಫಾಸ್ಟ್ ಮಾಡಬೇಕಾ ಅಂತ ಅನ್ನಿಸ್ತಿರುತ್ತೆ. Because ನನಗೆ ಅಷ್ಟು ಹಶ್ವಾಗ್ತಿರುತ್ತೆ ಮಾರ್ನಿಂಗ್ ಟೈಮು. ಯಾರಾದರೂ ಮಾಡಿಕೊಟ್ರೆ ಸಾಕು ತಿಂತೀನಿ, ನಾನು ಎದ್ದೋಳಷ್ಟೊತ್ತಿಗೆ ಬ್ರೇಕ್ಫಾಸ್ಟ್ ರೆಡಿ ಆಗಿದ್ರೆ ಸಾಕಲ್ವಾ ಅಂತ ಅನಿಸುತ್ತೆ. ಎದ್ದಿದ ತಕ್ಷಣವೇ ಹಶ್ವಾಗ್ತಿರುತ್ತೆ. ಬಟ್ ಸ್ಟಿಲ್ ಏನೂ ಮಾಡೋಕ್ಕಾಗಲ್ಲ, ಹೆಂಗೋ ದಿನಗಳು ಹೋಗ್ತಿದ್ದಾವೆ. ರಂಜಿತ್ತು ಎವ್ರಿ ಡೇ ಬ್ರೇಕ್ಫಾಸ್ಟ್ ಮಾ ಹೋಟ್ಲಲ್ಲೇ ತಂದು ಕೊಡ್ತೀನಿ. ಇಲ್ಲಿ ಚೆನ್ನಾಗಿ ಮಾಡ್ತಾರೆ, ಸೇಮ್ ಹೋಮ್ ಫುಡ್ ಥರನೇ ಇರುತ್ತೆ ಹೇಳ್ತಾರೆ. ಬಟ್ ನಾನು ಎವ್ರಿ ಡೇ ಬೇಡ, ಈ ಟೈಮಲ್ಲಿ ನಾವು ಹೆಲ್ತ್ ಕಡೆ ಕಾನ್ಸಂಟ್ರೇಟ್ ಮಾಡಬೇಕು ಅಂತೇಳಿ ನಾನು ಹೇಗೋ ನಡಿ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಎಲ್ಲನೂ. ನೋಡೋಣ ಇನ್ನು ಮುಂದಿನ ದಿನಗಳಲ್ಲಿ ಹೆಂಗಿರುತ್ತೆ ಅಂತ. ಬಟ್ ಸ್ಟಿಲ್ ನಾನು ಹೆಂಗಿರುತ್ತೋ ನನ್ನ ರೂಟೀನು ಅದನ್ನು ನ್ಯಾಚುರಲಾಗೆ ನಾನು ಕ್ಯಾಪ್ಚರ್ ಮಾಡಿ ವ್ಲಾಗ್ಸ್, ಡೈಲಿ ವ್ಲಾಗ್ಸಲ್ಲಿ ಶೂಟ್ ಮಾಡಿ ಹಾಕ್ತಿರ್ತೀನಿ. ಶಾರ್ಟ್ಸಲ್ಲಿ ನೀವೇ ನೋಡ್ತಿರ್ಬೋದು. ಈ ನಡುವೆ ಅಂತೂ ಸ್ವಲ್ಪ ವೀಕ್ಲಿ ಒನ್ಸ್ ಆರ್ ಟ್ವೈಸ್ ಆಚೆ ತಿನ್ನೋದೇ ಆಗಿದೆ, ಮಾರ್ನಿಂಗ್ ಟೈಮು ಇಲ್ಲ ನೈಟ್ ಟೈಮ್ ಈ ರೀತಿ.
ನಿಮಗೆ ಬೇ ಪ್ಲ್ಯಾನಿಂಗ್ irlilva ಅಂತ ಒಬ್ಬರು ಕೇಳಿದ್ರಿ, ಅಂದರೆ ಮ್ಯಾರೇಜ್ ಆಗಿದ ತಕ್ಷಣ ಬೇಬಿ ಮಾಡ್ಕೊಂಡ್ರಲ್ವಾ ಅಂತ. ನಿಜವಾಗ್ಲೂ ನಮ್ಮದು ಪ್ಲ್ಯಾನಿಂಗ್ ಎಲ್ಲ ಏನು ಆ ಥರ ಇರಲಿಲ್ಲ. ನಮ್ಗೆ ಇಷ್ಟ ಇತ್ತು ಮದುವೆ ಆದಮೇಲೆ ಮಾಡ್ಕೋಬೇಕು ಅಂತ. ಪ್ಲ್ಯಾನಿಂಗ್ ಎಲ್ಲ ಏನು ಆ ಥರ ನಾವು ಮಾಡ್ಕೊಂಡಿರಲಿಲ್ಲ. ತುಂಬಾ ಪರ್ಸ್ನಲ್ ಕ್ವಶನ್ ಇದು, ಬಟ್ ಸ್ಟಿಲ್ ನನ್ನ ಸಬ್ಸ್ಕ್ರೈಬರ್ಸೇ ಅಲ್ವಾ ಹೇಳಬೇಕು. ಆ್ಯಂಡ್ ನನ್ನ ವ್ಲಾಗ್ಸ್ ಎಲ್ಲ ನೋಡೋದು ಹೆಣ್ಮಕ್ಳೇ, ರಾಂಗ್ ಏನಿಲ್ಲ ಅಂತ ಅನ್ಕೋತೀನಿ ಇದನ್ನು ಶೇರ್ ಮಾಡೋದ್ರಲ್ಲಿ. ನಮ್ಮದೇನು ಆ ಥರ ಇರಲಿಲ್ಲ. ನೈಲ್ಸ್ ಈ ಟೈಮಲ್ಲಿ ಬೆಳೆಸ್ಬೇಡಿ, ಅಂದರೆ ನೈಲ್ಸ್ ಬೆಳೆಸ್ಬೇಡಿ, ಸೀಮಂತ ಆದಮೇಲೆ ಕಟ್ ಮಾಡಿ ಅಂತ ಹೇಳಿದ್ರಿ. ನಂದು ಸೇಮ್ ಪ್ಲ್ಯಾನ್ ಅದೇ ಇರೋದು. ಇಷ್ಟೂ ನಾನು ಬೆಳೆಸ್ತಿರ್ಲಿಲ್ಲ, ಕಟ್ ಮಾಡೋಕ್ಕೆ ಮರ್ತು ಮರ್ತೇ ಹೋಗಿದೆ. ಇದಂತೂ ಕಟ್ಟೆ ಆಗೋಗ್ಬಿಟ್ಟಿದೆ. ಸೀಮಂತ ಅಷ್ಟೊತ್ತಿಗೆ ಒಂಚೂರಾದರೂ ಬೆಳೆಯುತ್ತೆ, ನಾನು ನೋಡೋಣ. ಸೀಮಂತ ಆಗಿದ ತಕ್ಷಣ ಇಮಿಡಿಯೇಟಾಗಿ ನಾನು ಕೂಡ ಕಟ್ ಮಾಡ್ತೀನಿ. ನಿಜವಾಗ್ಲೂ ನಿಮ್ಮ ಕನ್ಸನ್ನೆಲ್ಲ ನೋಡಿದ್ರೆ ಒಂಥರ ಖುಷಿ ಅಂತ ಅನಿಸುತ್ತೆ. ಶಾಲ್ದು ಲಿಂಕ್ ಕೇಳಿದ್ರಿ, ನಾನು ಆಲ್ರೆಡಿ ವಿಜ್ ಲಿಂಕಲ್ಲಿ ಅಪ್ಡೇಟ್ ಮಾಡಿದ್ದೀನಿ. ಆ ವಿಜ್ ಲಿಂಕ್ದು ಲಿಂಕ್ ಇನ್ಸ್ಟಾಗ್ರಾಮ್ ಬಯೋದಲ್ಲಿದೆ, ಚೆಕ್ ಮಾಡಿ. ಇನ್ಸ್ಟಾಗ್ರಾಮ್ ಐಡಿನೂ ಸುಮಾರು ಜನ ಕೇಳ್ತಾನೆ ಇರ್ತೀರಾ, Sowmya Gowda underscore twenty two. ಅಲ್ಲೂ ನಾನು ರೆಗ್ಯುಲರಾಗಿ ವ್ಲಾಗ್ಸ್ ಹಾಕ್ತಾ ಇರ್ತೀನಿ, ಸ್ಟೋರೀಸ್ ಹಾಕ್ತಾ ಇರ್ತೀನಿ. ಬ್ರಾಡ್ಕ್ಯಾಸ್ಟಾಗೆ ಅಷ್ಟೊಂದು ಆ್ಯಕ್ಟಿವ್ ಆಗಿಲ್ಲ, ಬಟ್ ಕೆಲವೊಂದಷ್ಟು ಪಿಕ್ಸ್ ಶೇರ್ ಮಾಡ್ತಾ ಇರ್ತೀನಿ. ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ನನ್ನ ಫಾಲೋ ಮಾಡಬೇಕು ಅಂತ ನೀವು ಹೋಗಿ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಕೊಳ್ಳಿ. ಅಷ್ಟೇ ಈ ಒಂದು ವ್ಲಾಗ್. ಸಿಗೋಣ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ. ಇನ್ನೂ ಏನಾದರೂ ಕೇಳೋದಿದ್ರೆ ಹೇಳೋದಿದ್ರೆ ದಯವಿಟ್ಟು ಕಮೆಂಟ್ಸ್ ಮಾಡಿ. ನನಗೆ ನೀವು ಕಮೆಂಟ್ಸ್ ಮಾಡಿದಷ್ಟು ಖುಷಿಯಾಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಆ್ಯಂಡ್ ನನ್ನ ಚಾನಲ್ ಯಾರೆಲ್ಲ subscribe ಮಾಡ್ಕೊಂಡಿಲ್ವೋ subscribe ಮಾಡ್ಕೊಂಡು ನೋಡಿ ಆಯಿತಾ. ಸಿಗೋಣ, bye bye, take care, have a nice day.